K U I D F ಸಿಯಿಂದ ನಾನ್ನೂರ ಅರವತ್ತು ಕೋಟಿ ರೂಪಾಯಿ ಹಣವನ್ನು ಸಾಲವನ್ನು ಪಡ್ಕೊಂಡು ಆ ಹಣದಲ್ಲಿ ಇದು ವೈಜ್ಞಾನಿಕ ಸಂಸ್ಕರಣಾ ಘಟಕ ಮಾಡ್ತೀವಿ ಅಂತೇಳಿ ನಿರ್ಮಾಣ ಮಾಡೋದು ಒಂದು ತಿಂಗಳು ಕೂಡ ನಡೆದಿಲ್ಲ. ಯಾವ ಎಲ್ಲೂ ಕೂಡ ವೈಜ್ಞಾನಿಕ ಸಂಸ್ಕರಣಾ ಘಟಕ ಕಾರ್ಯನೂ ನಿರ್ವಹಿಸಿಲ್ಲ. ಆದರೆ ಅಷ್ಟು ಹಣ ಏನಾಯಿತು ಅಂತಂದರೆ ಅದು ಆಗ ಮುಖ್ಯಮಂತ್ರಿಗಳಾಗಿದ್ದಂಥ siddaramaiah ನವರು ಮತ್ತು ಬೆಂಗಳೂರು ಉಸ್ತುವಾರಿ ಸಚಿವರಾಗಿದ್ದಂಥ k j george ಅವರೇ ಅದಕ್ಕೆ ಉತ್ತರ ಕೊಡಬೇಕು. ಸ್ಪೆಷಲ್ ಕಮಿಷನ್ ಹತ್ರ ವಾದ ಮಾಡ್ಬಿಟ್ಟು ಬಂದಿದ್ದೀನಿ, ಬನ್ನಿ ನೀವು ಇನ್ಸ್ಪೆಕ್ಷನ್ ಮಾಡ್ಬಿಟ್ಟು ಬಿಲ್ ಇದು ಮಾಡಿ ಅಂಥೇಳಿ ಇವತ್ತಿಗೂ ಬಿಡುಗಡೆ ಹಣ ಬಿಡುಗಡೆ ಮಾಡ್ತಾರೆ. ಎರಡು ಸಾವಿರದ ಹದಿನಾರದ್ದು ಇವತ್ತು ಇಪ್ಪತ್ನಾಲ್ಕು, ಎಂಟು ವರ್ಷದಿಂದ ನಿರಂತರವಾಗಿ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಎಲ್ಲೂ ಅಂಡರ್ಗ್ರೌಂಡ್ ಡಸ್ಟ್ಬಿನ್ ಇಲ್ಲ. ಯಾವ ಮತದಾರರು ನಮ್ಮ ನಮ್ಮ ಅವ್ರ ಮನೆ ಬಾಗಿಲಿಗೆ ಹೋಗಿ ನಾವು ಭಿಕ್ಷೆ ಬೇಡಿ ಅವ್ರ ಮತ ಹಾಕ್ಸ್ಕೊಂಡು ನಾವು ಲೀಡರ್ ಆಗಿದ್ದೆ, ನಾಯಕರಂತ ಅನ್ಸ್ಕೊಂಡಿದ್ದೀವಿ. ಅವರ ಸ ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳನ್ನು ಅವ್ರ ಬಾಗಿಲಿಗೆ ಹೋಗಿ ಅದು ಪರಿಹಾರ ಮಾಡೋ ಕೆಲಸ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಿರಂತರವಾಗಿ ಈಗ ನಾನ್ನೂರ ಎಂಬತ್ತ್ಮೂರು ವಾರ ಸಂಪೂರ್ಣ ಆಗಿದೆ. ಪ್ರತಿ ಭಾನುವಾರ ಅವ್ರ ಮನೆ ಬಾಗಿಲಿಗೆ ಹೋಗಿ ಒಂದೊಂದು ವಾರ ಒಂದೊಂದು ಬಡಾವಣೆ, ಹದಿನೆಂಟು ಬಡಾವಣೆಗಳಿದೆ ಯಡಿಯೂರು ವಾರ್ಡ್ನಲ್ಲಿ, ಒಂದೊಂದು ಬಡಾವಣೆಗೆ ಹೋಗಿ ನಮ್ಮ ಕಾರ್ಯಕರ್ತರ ಜೊತೆ ಅಧಿಕಾರಿಗಳ ಜೊತೆ ಹೋಗಿ ಅವರ ಮೂಲ ಏನು ಸಮಸ್ಯೆ ಇರುತ್ತೋ ಅದು ಮಾರನೇ ದಿನ ಸೋಮವಾರ ಸಂಜೆ ಐದು ಗಂಟೆ ಒಳಗೆ ಅದನ್ನು ಪರಿಹರಿಸುವಂಥ ಕೆಲಸವನ್ನು, ಪ್ರಾಮಾಣಿಕ ಕೆಲಸವನ್ನು ಮಾಡ್ತಾರೆ. ಆಮೇಲೆ ರಾಜಕಾಲುವೆ ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥ ಹಗರಣಗಳು, ಇದೇ ಚಿತ್ರನಟ ದರ್ಶನ್ ಅವ್ರ ಮನೆ, ಶಾಮನೂರು ಶಿವಶಂಕರಪ್ಪನವರ ಹೆಸರಿನಲ್ಲಿ S S hospital R R ನಗರದಲ್ಲಿ, ಇದೆಲ್ಲ ರಾಜಕಾಲುವೆ ಒತ್ತುವರಿ ಮಾಡ್ಕೊಂಡಿರೋಂಥದ್ದು ನನ್ನ ದೂರಿನ ಮೇಲೆ ಅವರಿಗೆ ನೋಟಿಸ್ ಕೊಟ್ಟಿರ್ತಕ್ಕಂಥ. ಈ ಸಲ ಚುನಾವಣೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಹಗರಣಗಳು ಅಂತ ಸ್ಕ್ಯಾಮ್ಸ್ ಆಫ್ ಕಾಂಗ್ರೆಸ್ ಗೌರ್ಮೆಂಟ್ ಅಂತೇಳಿ ಲಕ್ಷಾಂತರ ಪ್ರತಿಗಳನ್ನು ಮುದ್ರಣ ಮಾಡಿದ್ರು. ನೂರ ಇಪ್ಪತ್ತೆರಡು ಹಗರಣಗಳು. ಆ ನೂರ ಇಪ್ಪತ್ತೆರಡು ಹಗರಣಗಳನ್ನು ಬಯಲಿಗೆಳೆದಿದ್ದಂಥದ್ದು n r ramesh ಅವರೇನೆ, ದಾಖಲೆಗಳ ಸಹಿತ. ಈ ಕಳೆದ ಒಂದೂವರೆ ವರ್ಷದಿಂದ ನಾನು ಬಲವಂತವಾಗಿ ನಾನು ರಾಜಕಾರಣದಲ್ಲಿ ಇದ್ದೀನಿ ಅಂತ ಅಂತ ಹೇಳ್ಬೋದು. ಯಾಕಂದ್ರೆ ನಾನು ರಾಜಕಾರಣದಲ್ಲಿ ಆಸಕ್ತಿನೇ ಹೋಗ್ಬಿಡ್ತು, ಬೇಡ, ಹೋರಾಟಗಾರನಾಗಿರ್ಬೇಕು. siddaramaiah ನಾನು ಹೇಳಿದ್ನಲ್ಲ, ಇದು ಸುಮಾರು ಏನಿಲ್ಲ ಅಂತಂದ್ರೂ ಅದೊಂದು ನೂರಿಪ್ಪತ್ತು ನೂರ ಮೂವತ್ತು ಕೋಟಿ ರೂಪಾಯಿಯಷ್ಟು ಹಗರಣ.
ಅದು ಸುಮಾರು ಎಷ್ಟು ಕೋಟಿ ಹಗರಣ ಅದು?
ಆಮೇಲೆ Bengaluru B B M P ವ್ಯಾಪ್ತಿಯಲ್ಲಿ ವೈಜ್ಞಾನಿಕವಾಗಿ ಕಸ ಸಂಸ್ಕರಣೆ ಮಾಡ್ತೀವಿ ಅಂತ ಹೇಳಿ ಏಳು ಕಡೆ ಸೀಗೆಹಳ್ಳಿ, ಮಿಟ್ಗಾನಹಳ್ಳಿ, ಲಿಂಗದೀರ್ನಹಳ್ಳಿ, ಈ ಥರ ಮಾವಳ್ಳಿಪುರ, ಈ ಥರ ಬೇರೆ ಬೇರೆ ಭಾಗಗಳಲ್ಲಿ ಏಳು ಕಡೆ ವೈಜ್ಞಾನಿಕ ಸಂಸ್ಕರಣಾ ಘಟಕಗಳನ್ನು ಮಾಡ್ತೀವಿ ಅಂತ ಹೇಳಿ K U I D F ಸಿಯಿಂದ ನಾನ್ನೂರ ಅರವತ್ತು ಕೋಟಿ ರೂಪಾಯಿ ಹಣವನ್ನು ಸಾಲವನ್ನು ಪಡ್ಕೊಂಡು ಆ ಹಣದಲ್ಲಿ ಇದು ವೈಜ್ಞಾನಿಕ ಸಂಸ್ಕರಣಾ ಘಟಕ ಮಾಡ್ತೀವಿ ಅಂತೇಳಿ ನಿರ್ಮಾಣ ಮಾಡೋದು ಒಂದು ತಿಂಗಳು ಕೂಡ ನಡೆದಿಲ್ಲ. ಯಾವ ಎಲ್ಲೂ ಕೂಡ ವೈಜ್ಞಾನಿಕ ಸಂಸ್ಕರಣಾ ಘಟಕ ಕಾರ್ಯನೂ ನಿರ್ವಹಿಸಿಲ್ಲ. ಆದರೆ ಅಷ್ಟು ಹಣ ಏನಾಯಿತು ಅಂತಂದರೆ ಅದು ಆಗ ಮುಖ್ಯಮಂತ್ರಿಗಳಾಗಿದ್ದಂಥ siddaramaiah ನವರು ಮತ್ತು ಬೆಂಗಳೂರು ಉಸ್ತುವಾರಿ ಸಚಿವರಾಗಿದ್ದಂಥ k j george ಅವರೇ ಅದಕ್ಕೆ ಉತ್ತರ ಕೊಡಬೇಕು. ಅಂಡರ್ಗ್ರೌಂಡ್ ಡಸ್ಟ್ಬಿನ್ ಅಳವಡಿಕೆ ಅಂತ ಮಾಡಿ ಬೆಂಗಳೂರಿನ ಆಯ್ದ ಇನ್ನೂರು ಭಾಗಗಳಲ್ಲಿ ಕಸ ಸಂಗ್ರಹ ಮಾಡೋಕ್ಕೆ ಅಂತ ಅಂಡರ್ಗ್ರೌಂಡ್ ಡಸ್ಟ್ಬಿನ್ ಅಳವಡಿಸಿ ಅದನ್ನು ಪ್ರಮುಖವಾದ ಸ್ಥಳ ಎಮ್ ಜಿ ರಸ್ತೆ, ಬ್ರಿಗೇಡ್ ರಸ್ತೆ, ಕಮರ್ಷಿಯಲ್ ರಸ್ತೆ, ಈ ಥರ ರಸ್ತೆಗಳಲ್ಲಿ ಮಾಡ್ತೀವಿ ಅಂತೇಳಿ ಇನ್ನೂರು ಕಡೆ ಮಾಡ್ತೀವಿ ಅಂತೇಳಿ ಅದಕ್ಕೆ ಹಣ ಸಂಪೂರ್ಣವಾಗಿ ಬಿಡುಗಡೆ ಮಾಡಿಕೊಂಡು ಇವತ್ತಿಗೂ ನಮ್ಗೆ ಹದಿಮೂರು ಕಡೆ ಮಾತ್ರ ಅದಕ್ಕೆ ಸಿಗುವಂಥದ್ದು.
ಇನ್ನೂರು ಕಡೆ ಮಾಡಬೇಕು.
ಈ ಇವತ್ತಿಗೂ ಕ ಇವತ್ತಿಗೂ ಕೂಡ ಇನ್ನೂರು ಕಡೆ ಅಂಡರ್ಗ್ರೌಂಡ್ ಡಸ್ಟ್ಬಿನ್ ಇದೆ ಅಂತ ಇವತ್ತಿಗೂ ಕೂಡ ಬಿಲ್, ಇವತ್ತು ಬೆಳಿಗ್ಗೆ ಕೂಡ ಅದ್ರ ಬಗ್ಗೆ ನಾನು ಸ್ಪೆಷಲ್ ಕಮಿಷನ್ ಹತ್ರ ವಾದ ಮಾಡ್ಬಿಟ್ಟು ಬಂದಿದ್ದೀನಿ, ಬನ್ನಿ ನೀವು ಇನ್ಸ್ಪೆಕ್ಷನ್ ಮಾಡ್ಬಿಟ್ಟು ಬಿಲ್ ಇದು ಮಾಡಿ ಅಂಥೇಳಿ. ಇವತ್ತಿಗೂ ಬಿಡುಗಡೆ ಹಣ ಬಿಡುಗಡೆ ಮಾಡ್ತಾರೆ. ಎರಡು ಸಾವಿರದ ಹದಿನಾರದ್ದು ಇವತ್ತು ಇಪ್ಪತ್ನಾಲ್ಕು, ಎಂಟು ವರ್ಷದಿಂದ ನಿರಂತರವಾಗಿ ಹಣ ಬಿಡುಗಡೆ ಮಾಡ್ತಾಯಿದ್ದಾರೆ. ಎಲ್ಲೂ ಅಂಡರ್ಗ್ರೌಂಡ್ ಡಸ್ಟ್ಬಿನ್ ಇಲ್ಲ. ಅದಕ್ಕೆ ಒಂದು ಈ ಝೋಂಟಾ ಇನ್ಫ್ರಾಟೆಕ್ ಅಂತ ಒಂದು ಸಂಸ್ಥೆ, ಅದು ರಾಣಾ ಜಾರ್ಜ್ ಅವರು ಪಾಲುದಾರಿಕೆ ಇದೆ ಅಂತ ಮಾಹಿತಿ ಇರುವಂಥದ್ದು. ಆ ಸಂಸ್ಥೆ ಕೊಡಿ ಕೊಟ್ಟಿರುವಂಥದ್ದು ಆ ಜಾರ್ಜ್ ಅವ್ರ ಮಗ ರಾಣಾ ಜಾರ್ಜ್ ಅವರು.
ಜಾರ್ಜ್ ಅವ್ರ ಮಗ.
ಅದು ಒಂದು ಹುಕ್ಕಿರುವಂಥ ಕ್ರೇನ್ಗಳು ಬಂದು ಡಸ್ಟ್ಬಿನ್ನ ತೆಗೆದು ಇನ್ನೊಂದು ಖಾಲಿ ಇರುವಂಥ ಡಸ್ಟ್ಬಿನ್ ಇಟ್ಟು ಈ ಡಸ್ಟ್ಬಿನ್ಗಳನ್ನ ತೊಗೊಂಡು ಹೋಗಿ ಅದರಲ್ಲಿರ್ತಕ್ಕಂಥ ಕಸಗಳನ್ನು ನಮ್ಮ ಘಟಕಗಳಿಗೆ ಎಲ್ಲ ಭೂಭರ್ತಿ ಕೇಂದ್ರಗಳಿಗೆ ಹಾಕುವಂಥ ಕೆಲಸ ಮಾಡ್ತಾ ಇದೆ ಅಂತ ಬಿಲ್ ಮಾಡ್ತಾ ಇರೋದು. ನೀವು ಇವತ್ತು ಹುಡುಕಿ ಹದಿಮೂರು ಕಡೆ ಮಾತ್ರ ಇರುವಂಥದ್ದು. ಹಳೆ ಕಿಡ್ಸ್ ಕ್ಯಾಂಪ್ ಅಂತ ಹೋದರೆ ಅದ್ರ ಮುಂದೆನೇ ಇದೆ. ನೀವು ಅವ್ರನ್ನ ವಿಚಾರಿಸ್ಬೋದು, ಯಾವತ್ತಾದ್ರೂ ಒಂದಿನ ಲಾರಿ ಬಂದು ಇದ್ರಲ್ಲಿ ಕಸ ಏನಾದ್ರು ತೊಗೊಂಡೋಗಿದ್ಯಾ ಏನು ಅಂತ ನೀವು ಕೇಳ್ಕೊಂಡ್ರು ಗೊತ್ತು, ನಿಮ್ಗೆ ಗೊತ್ತಾಗೋಗ್ಬಿಡುತ್ತೆ. ದೊಡ್ಡ ಪ್ರಮಾಣದ ಹಗರಣಗಳು ಬಿಡಿ, ಒಂದು ಎರಡು ಅಲ್ಲ, ಈ ಥರದ್ದಾಗಿರುವಂಥದ್ದು. ಆಮೇಲೆ ರಾಜಕಾಲುವೆ ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥ ಹಗರಣಗಳು, ಇದೇ ಚಿತ್ರನಟ ದರ್ಶನ್ ಅವ್ರ ಮನೆ, ಶಾಮನೂರು ಶಿವಶಂಕರಪ್ಪನವರ ಹೆಸರಿನಲ್ಲಿ S S hospital R R ನಗರದಲ್ಲಿ, ಇದೆಲ್ಲ ರಾಜಕಾಲುವೆ ಒತ್ತುವರಿ ಮಾಡ್ಕೊಂಡಿರೋಂಥದ್ದು ನನ್ನ ದೂರಿನ ಮೇಲೆ ಅವರಿಗೆ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು.
ಬಟ್ ಅದನ್ನು ಮುಟ್ಲಿಲ್ಲ ಅವರು,
ಆದರೆ ಅವರಿಗೆ ನೋಟಿಸ್ ಕೊಡ್ತಾರೆ. ಬಡವರ ಮನೆ ದೊ ದೊಡ್ಡ ಬೊಮ್ಮಸಂದ್ರ, ಆವನಿ ಶೃಂಗೇರಿ ಬಡಾವಣೆಗಳಂಥ ಬಡವರು ವಾಸ ಮಾಡುವಂಥ ಅವರು ವಲಸಿಗರು ತಾತ್ಕಾಲಿಕ ಶೆಡ್ಗಳು ಕಟ್ಕೊಂಡಿರ್ತಾರೆ, ಅದನ್ನು ನಿರ್ದಾಕ್ಷಿಣ್ಯ ಹೊಡೆದಾಕ್ತಾರೆ.
ಕೆಡವುತ್ತಾರೆ,
ಇಂಥ ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಪ್ರಭಾವಿಗಳಾಗಿರ್ತಕ್ಕಂಥ ಅವ್ರು ಕಟ್ಟಿರುವಂಥ ಮನೆಗಳಿಗೆ ಪೂರ್ವ ಮುನ್ಸೂಚನೆಯಿಂದ ಒಂದು ನೋಟಿಸ್ ಕೊಡ್ತಾರೆ. ಇವರಿಗೆಲ್ಲ ನೋಟಿಸ್ ಕೊಡಲ್ಲ, ಯಾವುದೇ ಮುನ್ಸೂಚನೆ ಇಲ್ದಿರೋ ಹೋಗಿ ಹೊಡೆದಾಕುವಂಥದ್ದು. ಅವ್ರಿಗೆ ಮುನ್ಸೂಚನೆ ಹದಿನೈದು ದಿನಗಳ ಕಾಲ ಕಾಲಾವಕಾಶ ಕೊಟ್ಟು ಅವ್ರು ನೋಟಿಸ್ ಕೊಡ್ತಾರೆ. ಅದ್ರ ಮೇಲೆ ಅವ್ರು ಹೋಗಿ ಕೋರ್ಟ್ನಲ್ಲಿ ಸ್ಟೇ ತೊಗೊಳ್ಳುವಂಥ ಕೆಲಸ ನಮ್ಮ ಕಾನೂನಲ್ಲಿರುವಂಥ ಸಣ್ಣ ಪುಟ್ಟ ಲೋಪದೋಷಗಳನ್ನ ಉಪಯೋಗಿಸ್ಕೊಂಡು ಸ್ಟೇ ತೊಗೊತಾರೆ. ನೋಡಿ, ಇವತ್ತು ನಾನು ಹೇಳ ಎರಡೂ ಕಟ್ಟಡ, ದರ್ಶನ್ ಅವ್ರದ್ದಿರ್ಬೋದು, ರಾಜರಾಜೇಶ್ವರಿ ಎಸ್ ಎಸ್ ಹಾಸ್ಪಿಟ್ಲ್ ಇರ್ಬೋದು, ಅದು ಅವರು ಸ್ಟೇ ತೊಗೊಂಡು ಎಂಟು ವರ್ಷ ಸಂಪೂರ್ಣ ಆಗಿದೆ. ಇಲ್ಲಿ ತನಕ ಸ್ಟೇ ವೆಕೇಟ್ ಮಾಡಿಸೋದಕ್ಕೆ ನಮ್ಮವರು ಪಾಲಿಕೆ ಅಧಿಕಾರಿಗಳು ಮುಂದಾಗ್ತಾ ಇಲ್ಲ.
ಮುಂದಾಗ್ತಾ ಇಲ್ಲ.
ಯಾಕಂದ್ರೆ ನಮ್ಮಲ್ಲಿ ಒಂದು ಬಿ ಬಿ ಎಂ ಪಿಲಿ ಲೀಗಲ್ ಸೆಲ್ ಅಂತ, ಅದನ್ನು ನಾವು ಇಲ್ಲಿಗಲ್ ಸೆಲ್ ಅಂತ ಕರಿತೀವಿ. ಅಲ್ಲಿರ್ತಕ್ಕ ಇಲ್ಲಿಗಲ್ ಸೆಲ್ ಅಲ್ಲಿ ಮೂವತ್ತೆರಡು ಜನ ಮೆಂಬರ್ಸ್ ಇದ್ದಾರೆ, ಅಡ್ವೊಕೇಟ್ಸು.
ಇಲ್ಲಿಗಲ್ ಸೆಲ್
ಅವ್ರದ್ದೆಲ್ಲ ಈ ಥರ ಅಡ್ಜಸ್ಟ್ ಮಾಡ್ಕೊಂಡು ಅವರಿಂದ ದುಡ್ಡು ವಸೂಲಿ ಮಾಡೋಕ್ಕೇ ವಾಮ ಮಾರ್ಗದಲ್ಲಿ ದುಡ್ಡು ಮಾಡಲಿಕ್ಕೆ ಬಂದಿರುವಂಥ ಶೇಕಡ ತೊಂಬತ್ತರಷ್ಟು ವಕೀಲರು, ಒಂದು ಹತ್ತರಷ್ಟು ಶೇಕಡ ಹತ್ತರಷ್ಟು ಇದ್ದಾರೆ. ಅವ್ರು ಪ್ರಾಮಾಣಿಕವಾಗಿ ಬಿ ಬಿ ಎಂ ಪಿ ಸ್ವತ್ತುಗಳನ್ನು ವಾಪಸ್ ತರಿಸ್ಕೊಡುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ. ಈ ರೀತಿಯ ಹಗರಣಗಳನ್ನು ನಾನು ದಾಖಲೆಗಳ ಸಮೇತ ಬಯಲಿಗೆಳೆದಿರುವಂಥದ್ದು. ಎರಡು ಸಾವಿರದ ಹದಿನೆಂಟು ಚುನಾವಣೆಯಲ್ಲಿ ಚಾರ್ಜ್ ಶೀಟ್ ಅಂತ ಒಂದು ಪುಸ್ತಕವನ್ನು ರಾಜ್ಯ ಬಿ ಜೆ ಪಿ ಘಟಕ ಪ್ರಿಂಟ್ ಮಾಡಿದು siddaramaiah ಸರ್ಕಾರದ ಅರವತ್ನಾಲ್ಕು ಹಗರಣಗಳಂತ ಪೂರ್ತಿ n r ramesh ಅವರೇ ಅದನ್ನು ಬಯಲಿಗೆಳೆದಿರುವಂಥ ಎಳೆದಂಥದ್ದು.
ಹೌದು,
ಈ ಸಲ ಚುನಾವಣೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಹಗರಣಗಳು ಅಂತ ಸ್ಕ್ಯಾಮ್ಸ್ ಆಫ್ ಕಾಂಗ್ರೆಸ್ ಗೌರ್ಮೆಂಟ್ ಅಂತೇಳಿ ಲಕ್ಷಾಂತರ ಪ್ರತಿಗಳನ್ನು ಮುದ್ರಣ ಮಾಡಿದ್ರು. ನೂರ ಇಪ್ಪತ್ತೆರಡು ಹಗರಣಗಳು. ಆ ನೂರ ಇಪ್ಪತ್ತೆರಡು ಹಗರಣಗಳನ್ನು ಬಯಲಿಗೆಳೆದಿದ್ದಂಥದ್ದು n r ramesh ಅವರೇನೆ, ದಾಖಲೆಗಳ ಸಹಿತ. ಪ್ರಚಾರಕ್ಕೆ ಮಾತ್ರ n r ramesh ಅವರ ಬಯಲಿಗೆಳೆಯುವಂಥ ಹಗರಣ ಬೇಕು, ನಾವು ಹೋರಾಟ ಮಾಡುವಂಥದ್ದು, ನಮ್ಮ ಹೆಂಡತಿ ಮಕ್ಕಳ ಭವಿಷ್ಯವನ್ನು ಆತಂಕದಲ್ಲಿಟ್ಟು ನಾವು ಪ್ರಾಣ ಒತ್ತೆ ಇಟ್ಟು ಹೋರಾಟ ಮಾಡುವಂಥದ್ದು, ಬೇರೆ ಯಾರೋ ನಮ್ಮನ್ನು ಅದು ಅದು ಲಾಭ ಪಡ್ಕೊಳ್ಳುವಂಥದ್ದು, ನಮಗೆ ವಂಚನೆ ಮಾಡುವಂಥದ್ದು, ನಮಗೆ ಮೋಸ ಮಾಡುವಂಥದ್ದು, ಈ ಥರದ್ದು ಆಗಿ ಬರ್ತಾಯಿದೆ.
ಅದರ ಲಾಭ ಪಡ್ಕೊಳ್ಳೋದು ಅಲ್ಲ. ಇದಕ್ಕೆ ಕೊನೆ ಎಂದು
ಅಂತಿಮ ನಾನು ಹೇಳ್ದಾಗೇ ನನಗೆ ನನಗೆ ಕಳೆದ ಒಂದೂವರೆ ವರ್ಷದಿಂದ ನಾನು ಬಲವಂತವಾಗಿ ನಾನು ರಾಜಕಾರಣದಲ್ಲಿ ಇದ್ದೀನಿ ಅಂತ ಅಂತ ಹೇಳ್ಬೋದು. ಯಾಕಂದ್ರೆ ನಾನು ರಾಜಕಾರಣದಲ್ಲಿ ಆಸಕ್ತಿನೇ ಹೋಗ್ಬಿಡ್ತು, ಬೇಡ, ಹೋರಾಟಗಾರನಾಗಿರಬೇಕು.
ರಾಜಕಾರಣಕ್ಕೆ ಬಂದು ಅಧಿಕೃತವಾಗಿ ಎಷ್ಟು ವರ್ಷ ಆಯಿತು?
ನಾನು ನಾನು ಹೇಳಿ ನಾನು ಈಗಾಗಲೇ ಹೇಳಿದಾಗೆ ಎಂಬತ್ನಾಲ್ಕರಲ್ಲಿ ಅಂತಂದರೆ ನೀವು ಈಗ ಆಲ್ಮೋ ನಲ್ವತ್ತು ವರ್ಷ ಆಗಿದೆ.
ನಲವತ್ತು ವರ್ಷ.
ಅದೇ ನಾನು ಹೇಳಿದಾಗ ಹದಿಮೂರು ವರ್ಷ ನಾಲ್ಕು ತಿಂಗಳಿಗೆ ನಾನು ರಾಜಕಾರಣಕ್ಕೆ ಬಂದಿರುವಂಥದ್ದು. ವಿದ್ಯಾರ್ಥಿ ಇದು ಸಂಘದ ಅಧ್ಯಕ್ಷನಾಗಿ ಆ ಆ ಚುನಾವಣೆಯಲ್ಲಿ ಭಾಗವಹಿಸಿದ್ದು ನೋಡಿದಾಗ ನಲ್ವತ್ತು ವರ್ಷ ಆಗುತ್ತೆ.
ಈ ಈ ನಾಲ್ಕು ದಶಕದಲ್ಲಿ ನಿಮಗೆ ಈ ನೋವಿನ ವಿಚಾರ ಇನ್ನಿಷ್ಟು ನಾನು ಮಾತಾಡಲಿಕ್ಕಿದೆ. ನಾಲ್ಕು ದಶಕದಲ್ಲಿ ನಿಮ್ಮ ಸಾರ್ಥಕ ಕಾರ್ಯಗಳೇನು?
ಬಹಳಷ್ಟಿದೆ. ನಾನು
ಈ ಯಡಿಯೂರು ಕ್ಷೇತ್ರದಿಂದ ಶುರು ಮಾಡಿ ಅದನ್ನು.
ಒಂದು ಮೊದಲನೇದು ನಾನು ಹೋರಾಟಗಾರನಾಗಿ ಹೇಳಬೇಕು ಅಂತಂದರೆ ಇಲ್ಲಿ ತನಕ ಸುಮಾರು ಒಂಬತ್ತು ಒಂಬತ್ತುವರೆ ಸಾವಿರ ಕೋಟಿ ಬೆಲೆ ಬಾಳುವಂಥ ಸರ್ಕಾರಿ ಸ್ವತ್ತುಗಳು ವಾಪಸ್ ಬಂದಿದೆ.
ಹ್ಞೂ ಬಂದಿದೆ.
ಎಮ್ ಎಸ್ ರಾಮಯ್ಯ ಕುಟುಂಬ ಕಬಳಿಸಿದ್ದಂಥ ಇಪ್ಪತ್ತೇಳು ಎಕರೆ ಬಂದಿದೆ. ಕೃಷ್ಣ ಬೈರೇಗೌಡರ ಆತ್ಮೀಯ ಸುಜಾತ ಶ್ರೀನಿವಾಸ್ ಅಂತ ತಾಲೂಕ್ ಪಂಚಾಯತಿ ಸದಸ್ಯರು, ಅವರು ಸ್ನೇಹಿತರು ಕಬಳಿಸಿದಂಥ ಹುಣಸ್ಮಾರ್ನಲ್ಲಿ ಬಳಿ ಇಪ್ಪ ರಾಷ್ಟ್ರೀಯ ನಮ್ಮ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಸಮೀಪವಾಗಿರ್ತಕ್ಕಂಥ ಜಾಗ ಇಪ್ಪತ್ತೆರಡು ಎಕರೆ ಮೂವತ್ತು ಗುಂಟೆ ವಾಪಸ್ ಬಂದಿದೆ. ಸಿ ಎಂ ಇಬ್ರಾಹಿಂ ಅವರ ಒಡೆತನದ ಇಂಜಿನಿಯರಿಂಗ್ ಕಾಲೇಜ್ ಬಳಿ ಕಬಳಿಕೆ ಆಗಿದ್ದಂಥ ಹತ್ತೊಂಬತ್ತು ಎಕರೆ ಎರಡು ಗುಂಟೆ ವಾಪಸ್ ಬಂದಿದೆ. ವಸತಿ ಸಚಿವರಾಗಿದ್ದಂಥ ಎಂ ಕೃಷ್ಣಪ್ಪ ಅವರು ಒಡೆತನದ ಒಂದು ಸಂಸ್ಥೆ ಬ್ಲೂ ಜೆ ಅರಿಸ್ಟೋ ಅಂತ ಹೇಳಿ ಒಂದು ಬಡಾವಣೆಯನ್ನು ಬೈಸಂದ ಕೆರೆಯಲ್ಲಿ ನಾಲ್ಕು ಎಕರೆ ಹನ್ನೆರಡು ಗುಂಟೆ ಜಾಗವನ್ನು ಒತ್ತುವರಿ ಮಾಡ್ಕೊಂಡಿತ್ತು, ಅದು ವಾಪಸ್ ಬಂದಿದೆ. ಕೆ ಜಿ ಎಫ್ ಬಾಬು ಅಂತ ಏನು ಕಾ ಇಂಡಿಪೆಂಡೆಂಟಾಗಿ ನಿಂತ್ಕೊಂಡಿದ್ರು, ವಿಧಾನ ಪರಿಷತ್ ಚುನಾವಣೆಗೂ ಸ್ಪರ್ಧೆ ಮಾಡಿದ್ರು.
ಹೌದೌದು, ಬಿಸ್ಕೆಟ್ ಬಾಬು
ವಿಧಾನ ಅವರು ಅವರು ಕಬಳಿಸಿದ್ದಂಥ ಎರಡು ಎಕರೆ ಜಾಗ ಇದರಲ್ಲಿ ನಮ್ಮ ಯಲಹಂಕ ಬಳಿ ಶ್ರೀನಿವಾಸಪುರ ಗ್ರಾಮದಲ್ಲಿ ವಾಪಸ್ ಬಂದಿದೆ. ಹಾಗೆ ನಮ್ಮ ಮಂತ್ರಿ ಮಾಲ್ ಅದನ್ನು ಕೆಡವಬೇಕು, ಅದು ಕೆಡವ್ಬಿಟ್ಟು ಮೂರು ಎಕರೆ ಹದಿನೈದು ಇಪ್ಪತ್ತೆಂಟು ಗುಂಟೆ ಸರ್ಕಾರ ವಾಪಸ್ ತೊಗೋಬೇಕು ಅಂತೇಳಿ ಆದೇಶ ಆಗಿದೆ. ಅದು ಹೌದು, ಅದು ಒಂದು.
ಎದುರುಗಡೆ ಮಾತ್ರ ಹೊಡೆದಿದ್ದಾರೆ,
ಮತ್ತು ಇಲ್ಲಿ ಈ ಪೀರ್ ಬೌಂಡ್ರಿ ಅಂತ ಸಿ ಸಿ ಬಿ ಕಚೇರಿ ಬಳಿ ಇರ್ತಕ್ಕಂಥದ್ದು ಪಕ್ಕದ್ದು ಬನಗಿರಿ ನಗರದ ಮೂರು ಎಕರೆ ನಾಲ್ಕು ಎಕರೆ ಇಪ್ಪತ್ತೊಂದು ಗುಂಟೆ ಜಾಗ ಸುಮಾರು ನಾನ್ನೂರೈವತ್ತು ಕೋಟಿ ಬೆಲೆ ಬಾಳುವಂಥದ್ದು, ಅದು ವಾಪಸ್ ಬಂದಿದೆ. ಇದೆಲ್ಲ ನನಗೆ ಬಂದಿರುವಂಥದ್ದು ಖುಷಿ ಅಂತಂದರೆ, ಇನ್ನೊಂದು ಯಾವ siddaramaiah ನವರು ಅವರು ನೂರಾರು ಕೋಟಿ ರೂಪಾಯಿ ಸಾವಿರಾರು ಕೋಟಿ ರೂಪಾಯಿ ಭ್ರಷ್ಟಾಚಾರ ಮಾಡಿರೋ ಹಗರಣದಲ್ಲಿ ಅವ್ರು ಭಾಗಿ ಅವರು ಪಾರಾಗ್ಬೋದು. ಆದರೆ ಈ ಒಂದು ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಚೆಕ್ ರೂಪದಲ್ಲಿ ತೊಗೊಂಡು ಅವರ ಆತ್ಮೀಯ ಸ್ನೇಹಿತ ಕಿಂಗ್ಸ್ ಕೋರ್ಟ್ ವಿವೇಕನವರಿಂದ ಅವ್ರನ್ನ ನಮ್ಮ ಬ್ಯಾಂಗ್ಳೂರ್ ಟರ್ಫ್ ಕ್ಲಬ್ನ ಸ್ಟುವರ್ಡ್ ಹುದ್ದೆಗೆ ಏನು ದಯಪಾಲಿಸ್ತಾರೆ, ಚೆಕ್ ರೂಪದಲ್ಲಿ ತೊಗೊಳ್ತಾರೆ. ತೊಗೊಂಡು ನಾಲ್ಕನೇ ದಿನ ಅವ್ರನ್ನ ಈ ಕಿಂಗ್ಸ್ ಕೋ ಇದು ನಮ್ಮ ಕೆ ಟರ್ಫ್ ಕ್ಲಬ್ನ ಬೆಂಗಳೂರು ರೋಸ್ ರೇಸ್ ಕೋರ್ಸ್ನ ಸ್ಟುವರ್ಡ್ ಹುದ್ದೆ ಅಂದರೆ ಅದು ತುಂಬ ಪ್ರಮುಖವಾದಂಥ ಹುದ್ದೆ. ಆ ಹುದ್ದೆ ನಾಳೆ ಡರ್ಬಿನಲ್ಲಿ ಯಾವ್ದು ಗೆಲ್ಲಬೇಕು ಅಂತ ಕೂಡ ಇವತ್ತು ರಾತ್ರಿ ತೀರ್ಮಾನ ಮಾಡ್ಬಿಡ್ತಾರೆ ಸ್ಟಡ್ ಫಾರಮ್ಗಳಲ್ಲಿ. ಆ ಥರ ಪ್ರಮುಖವಾದಂಥ ಹುದ್ದೆ, ಸಾವಿರಾರು ಕೋಟಿ ರೂಪಾಯಿ
ಗ್ಯಾಂಬ್ಲಿಂಗ್ ನಡೆಯುವಂಥದ್ದು.
ಟರ್ನ್ ಓವರ್ ಇರುವಂಥ ಒಂದು ಟರ್ನ್ ಓವರ್ಗೆ ಮುಖ್ಯಸ್ಥನಾಗಿರ್ತಕ್ಕಂಥ ಒಂದು ಅದೇ ಕಿಂಗ್ಸ್ ಕೋರ್ಟು ಇದು ಇವ್ರಿಗೆ ವಕೀ ವಿವೇಕ್ ಅವರಿಗೆ ಅದೇ ಒಂದು ವಾರದಲ್ಲಿ ಅವರ ಕಿಂಗ್ಸ್ ಕೋರ್ಟ್ ಅಂತ ಏನು ಹೋಟೆಲ್ ಇದೆ ಮೈಸೂರಿನಲ್ಲಿ, ಅದು ಮುಜರಾಯಿ ಇಲಾಖೆ ಜಾಗ, ಅದನ್ನು ಇವರು ಲೀಸ್ ಕಂಟಿನ್ಯೂ ಮಾಡಲಿಕ್ಕೆ ಅವಕಾಶನೇ ಇಲ್ಲ ಕಾನೂನು ರೀತಿಯಲ್ಲಿ. ಇವರು ಕಾನೂನು ಬಾಹಿರವಾಗಿ ಆ ಲೀಸ್ ಪೀರಿಯಡನ್ನು ಮೂವತ್ತೈದು ವರ್ಷಗಳಿಗೆ ಮುಂದುವರಿಸುವಂಥ ಕೆಲಸವನ್ನು ಮಾಡ್ತಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಜನಪ್ರತಿನಿಧಿ ನ್ಯಾಯಾಲಯದಲ್ಲಿ ಇವರು ಲೋಕಾಯುಕ್ತ ಪೊಲೀಸರಿಗೆ ತಮ್ಮ ಪ್ರಭಾವವನ್ನು ಬೀರಿ ಬಿ ರಿಪೋರ್ಟ್ ಹಾಕಿಸ್ಬಿಡ್ತಾರೆ. ಆ ಬಿ ರಿಪೋರ್ಟ್ ಹಾಕಿದ್ರೆ ನ್ಯಾಯಾಲಯದಲ್ಲಿ ನಮ್ಮ ದಾಖಲೆಗಳನ್ನು ಪರಿಶೀಲನೆ ಮಾಡಿ ನಮ್ಮ ನಮ್ಮ ವಕೀಲರ ವಾದವನ್ನು ಆಲಿಸಿ ಆ ಬಿ ರಿಪೋರ್ಟನ್ನು ರದ್ದು ಮಾಡ್ತು ಮೂರು ತಿಂಗಳ ಕೆಳಗೆ. ಆರು ತಿಂಗಳೊಳಗಾಗಿ ಹೊಸದಾಗಿ ತನಿಖೆ ಮಾಡಿ ತನಿಖೆ ಪ್ರತಿ ಹಂತದಲ್ಲಿ ದೂರುದಾರರಿಗೆ ನೀವು ಮಾಹಿತಿ ಕೊಟ್ಟು ಅವ್ರ ಒಪ್ಪಿಗೆ ಪಡ್ಕೊಂಡು ಆಮೇಲೆ ಕೊಡಬೇಕು ಅಂತ ಹೇಳಿ ತಿರ್ಗಾ ಹೊಸದಾಗಿ ತನಿಖೆ ಪ್ರಾರಂಭ ಮಾಡಿದ್ದಾರೆ. ಅದಂತೂ ನೂರಕ್ಕೆ ನೂರು siddaramaiah ಕೊರಳಿಗೆ ಸುತ್ತಕೊಂಡೇ ಸುತ್ಕೊಳ್ಳೋಕೆ ಅದರಲ್ಲಿ ಏನೂ ಇದೇ ಇಲ್ಲ. ಹಾಗಾಗಿ ಈ ಥರ ಈ ಈ ಥರ ನನಗೆ ತೃಪ್ತಿ ಕೊಟ್ಟಿರ್ತಕ್ಕಂಥದ್ದು ಸುಮಾರು ಒಂಬತ್ತು ಸಾವಿರ ಒಂಬತ್ತುವರೆ ಸಾವಿರ ಕೋಟಿ ಬೆಲೆ ಬಾಳೋ ಸರ್ಕಾರಿ ಭೂಮಿಯನ್ನು ಸರ್ಕಾರದ ವಶಕ್ಕೆ ವಾಪಸ್ ತೊಗೊಂಬಂದಿರೋವಂಥದ್ದಾದರೆ, ನಾನು ಪ್ರಮುಖವಾಗಿ ಎಲ್ಲದಕ್ಕಿಂತಲೂ ಈ ಮೂರು ವಿಷಯಗಳಲ್ಲಿ ನಾನು ತುಂಬ ಸಂತೃಪ್ತನಾಗಿರೋದು. ಮೊದಲನೇದು ಹೋರಾಟಗಾರನಾಗಿ, ಎರಡನೇದು ಯಡಿಯೂರು ವಾರ್ಡಿನ ಜನರು ಏನು ಮಾಡಿದ್ದಾರೆ, ನಮ್ಮ ಮೇಲೆ ಅಪಾರವಾದಂಥ ವಿಶ್ವಾಸವನ್ನು ಇಟ್ಟು ನಮ್ಮನ್ನ ಎರಡು ಸಾವಿರದ ಹತ್ತರಲ್ಲಿ ಆಯ್ಕೆ ಮಾಡಿದ್ರು. ನೀವು ನಂಬಲಿಕ್ಕಿಲ್ಲ, ನೀವು ಯಾರನ್ನ ಬೇಕಾದ್ರೂ ಕೇಳ್ಬೋದು. ಆವತ್ತಿಂದ ಎರಡು ಸಾವಿರದ ಹತ್ತು ಏಪ್ರಿಲ್ ಇಪ್ಪತ್ತ್ಮೂರಕ್ಕೆ ನಾನು ಆಯ್ಕೆಯಾಗಿರೋಂಥದ್ದು. ಈ ಕ್ಷಣದ ತನಕ ಪ್ರತಿ ಭಾನುವಾರ ಚುನಾವಣೆ, ವಿಧಾನಸಭೆ ಲೋಕಸಭೆ ಚುನಾವಣೆ ಅಂದರೆ ನಾಲ್ಕು ವಾರ ಅದಕ್ಕೆ ಗ್ಯಾಪ್ ಇರುತ್ತೆ ಅನ್ನೋದು ಬಿಟ್ಟರೆ ಒಂದು ಭಾನುವಾರ ಕೂಡ ತಪ್ಪಿಸದೆ, ಮಳೆಗಾಲ ಇದ್ದರೂ ಛತ್ರಿಗಳು ಹಿಡ್ಕೊಂಡು ನನ್ನ ಜೊತೆ ನಮ್ಮ ಕಾರ್ಯಕರ್ತರು ನೂರರಿಂದ ನೂರಿಪ್ಪತ್ತು, ನೂರು ಜನ ಕಡಿಮೆ ಯಾವತ್ತಿರಲ್ಲ, ನೂರಿಂದ ನೂರಿಪ್ಪತ್ತು ಜನ, ಸೆವೆನ್ ಟು ಇಲೆವೆನ್ ಅಂತ ಏಳರಿಂದ ಹನ್ನೊಂದು ಅಂತ ಪ್ರತಿ ಭಾನುವಾರದ ಕಾರ್ಯಕ್ರಮ. ಬೆಸ್ಕಾಂ ಅಧಿಕಾರಿ ಬರ್ತಾರೆ, ಬಿ ಬಿ ಎಂ ಪಿ ಅವ್ರು ಬರ್ತಾರೆ, ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರು ಬರ್ತಾರೆ, B W S S B ಅಧಿಕಾರಿ ಬರ್ತಾರೆ. ಯಾವ ಮತದಾರರು ನಮ್ಮ ನಮ್ಮ ಅವ್ರ ಮನೆ ಬಾಗಿಲಿಗೆ ಹೋಗಿ ನಾವು ಭಿಕ್ಷೆ ಬೇಡಿ ಅವ್ರ ಮತ ಹಾಕ್ಸ್ಕೊಂಡು ನಾವು ಲೀಡರ್ ಆಗಿದ್ದೆ, ನಾಯಕರಂತ ಅನ್ಸ್ಕೊಂಡಿದ್ದೀವಿ. ಅವರ ಸ ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳನ್ನು ಅವ್ರ ಬಾಗಿಲಿಗೆ ಹೋಗಿ ಅದು ಪರಿಹಾರ ಮಾಡೋ ಕೆಲಸ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಿರಂತರವಾಗಿ ಈಗ ನಾನ್ನೂರ ಎಂಬತ್ತ್ಮೂರು ವಾರ ಸಂಪೂರ್ಣ ಆಗಿದೆ. ಪ್ರತಿ ಭಾನುವಾರ ಅವ್ರ ಮನೆ ಬಾಗಿಲಿಗೆ ಹೋಗಿ ಒಂದೊಂದು ವಾರ ಒಂದೊಂದು ಬಡಾವಣೆ, ಹದಿನೆಂಟು ಬಡಾವಣೆಗಳಿದೆ ಯಡಿಯೂರು ವಾರ್ಡ್ನಲ್ಲಿ, ಒಂದೊಂದು ಬಡಾವಣೆಗೆ ಹೋಗಿ ನಮ್ಮ ಕಾರ್ಯಕರ್ತರ ಜೊತೆ ಅಧಿಕಾರಿಗಳ ಜೊತೆ ಹೋಗಿ ಅವರ ಮೂಲ ಏನು ಸಮಸ್ಯೆ ಇರುತ್ತೋ ಅದು ಮಾರನೇ ದಿನ ಸೋಮವಾರ ಸಂಜೆ ಐದು ಗಂಟೆ ಒಳಗೆ ಅದನ್ನು ಪರಿಹರಿಸುವಂಥ ಕೆಲಸವನ್ನು, ಪ್ರಾಮಾಣಿಕ ಕೆಲಸವನ್ನು ಮಾಡ್ತಾಯಿದ್ದೀವಿ. ಈ ಥರ ನಿದರ್ಶನ ನೀವೆಲ್ಲೂ ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ಕೊಳ್ತೀನಿ.
ಇಲ್ಲ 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 ಇಲ್ಲ.
ಹಾಗೆ ಯಡಿಯೂರು ವಾರ್ಡ್ನಲ್ಲಿ ನಾವು ಎಲ್ಲೂ ಕೂಡ ವರ್ಷಕ್ಕೆ ಎರಡು ಸಲ ಡಾಂಬರೀಕರಣ ಮಾಡೋದು, ಕಾಂಕ್ರೀಟ್ ಮಾಡೋದು ಈ ಥರದಕ್ಕೆ ನಾವು ಯಾವತ್ತೂ ಮಾಡಲಿಲ್ಲ. ಈ ಹದಿನೈದು ವರ್ಷಗಳ ಹದಿನ ಹದಿನಾಲ್ಕೂವರೆ ವರ್ಷಗಳ ಅವಧಿಯಲ್ಲಿ ನಾವು ಕೇವಲ ಮೂರು ಬಾರಿ ಮಾತ್ರ ಡಾಂಬರೀಕರಣ ಮಾಡಿರುವಂಥದ್ದು. ಹಾಗೆ ಎರಡು ಬಾರಿ ಮಾತ್ರ ಕಾಂಕ್ರೀಟ್ ರಸ್ತೆಗಳನ್ನು ನಾವು ಬದಲಾವಣೆ ಮಾಡಿರುವಂಥದ್ದು. ನಮ್ಮಲ್ಲಿ ಏನಿದ್ರೂ ಶಾಶ್ವತವಾಗಿ ಹತ್ತಾರು ವರ್ಷಗಳ ಕಾಲ, ದಶಕಗಳ ಕಾಲ ಆ ಯೋಜನೆ ನಮ್ಮ ಮತದಾರರಿಗೆ ಸಿಗಬೇಕು ಅನ್ನೋ ಒಂದು ಯೋಜನೆಯ ಫಲ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಇಟ್ಕೊಂಡು ಇಲ್ಲಿ ನಾವು ಮಾಡಿರ್ತಕ್ಕಂಥ ಒಂದಕ್ಕಿಂತಲೂ ಒಂದು. ಮುಂಚೆ ಎರಡು ಸಾವಿರದ ಹತ್ತಕ್ಕೆ ಮುಂಚೆ ಯಡಿಯೂರು ವಾರ್ಡ್ನಲ್ಲಿ ಒಂದೇ ಒಂದು ಮಕ್ಕಳ ಆಟದ ಉದ್ಯಾನವನಗಳಿರಲಿಲ್ಲ. ಇವತ್ತು ಹದಿನಾರು ಒಂದಕ್ಕಿಂತಲೂ ಒಂದು ವಿಭಿನ್ನವಾಗಿರ್ತಕ್ಕಂಥ ಬಡವರ ವಂಡರ್ಲಾ ಅಂತ ಕರ್ಸ್ಕೊಳ್ಳೋ ಚಂದವಳ್ಳಿಯ ತೋಟ ಇರ್ಬೋದು, ಕರ್ನಾಟಕದ ಎರಡು ಸಾವಿರದ ಮುನ್ನೂರು ವರ್ಷದ ಕರ್ನಾಟಕದ ಯಾಕೆ ವಿಶ್ವದಲ್ಲಿ ಕನ್ನಡಿಗರು ಅತ್ಯಂತ ಶ್ರೇಷ್ಠರು ಅಂತ ತೋರಿಸುವಂಥ ರಣಧೀರ ಕಂಠೀರವ ಉದ್ಯಾನವನ ಇರ್ಬೋದು, ದಕ್ಷಿಣ ಕರ್ನಾಟಕದ ಪ್ರಪ್ರಥಮ ಗಿಡಮೂಲಿಕ ಉದ್ಯಾನವನಗಳಿರ್ಬೋದು, ಸಂಜೀವಿನಿ ವನ, ಧನ್ವಂತರಿ ವನ, ರಾಮಾಯಣದಲ್ಲಿ ನಾವು ಕೇಳಿರ್ತಕ್ಕಂಥ ಆ ಸಂಜೀವಿನಿ ಪರ್ವತ ಏನಿದೆ ಅದನ್ನು ನಮ್ಮ ಪರಿಸರವಾದಿ ಸುರೇಶ್ ಹೆಬ್ಳಿಕರ್ ಅವರ ಮಾರ್ಗದರ್ಶನದಲ್ಲಿ ಆಗುಂಬೆ ಘಾಟ್ನಿಂದ ಅದನ್ನು ಸಂಗ್ರಹ ಮೂರು ನಾಲ್ಕು ತಿಂಗಳ ಕಾಲ ಅವರು ಅಲ್ದು ನೂರಾರು ಜಿಗಣೆಗಳಿಂದ ಕಚ್ಚಿಸ್ಕೊಂಡು ಅವರು ತೊಗೊಂಬಂದು ಕೊಟ್ಟಂಥ ಸಂಜೀವಿನಿ ಸಸಿಗಳು ಅದು ಮೂರೇ ಕಡೆ ಸಿಗುವಂಥದ್ದು ಅಂತ ಅವ್ರು ಹೇಳಿರುವಂಥದ್ದು. ಒಂದು ಹಿಮಾಲಯದಲ್ಲಿ, ಒಂದು ದಾಂಡೇಲಿ ಪ್ರದೇಶದಲ್ಲಿ, ಇನ್ನೊಂದು ಆಗುಂಬೆ ಘಟ್ಟ ಪ್ರದೇಶಗಳಲ್ಲಿ ಸಿಗುವಂಥದ್ದು ಅಂತ. ಅದನ್ನು ನಾವಿಲ್ಲಿ ಅದ್ಭುತವಾದಂಥ ವೈಜ್ಞಾನಿಕ ಗುಣಗಳಿರ್ತಕ್ಕಂಥ, ವೈದ್ಯಕೀಯ ಗುಣಗಳಿರ್ತಕ್ಕಂಥ ಸಂಜೀವಿನಿ ಸಸಿಗಳನ್ನು ಇರುವಂಥ ಸಂಜೀವಿನಿ ಸಸಿ, ಆಸ್ತಮಾ ಕಾಯಿಲೆಯನ್ನು ವಾಸಿ ಮಾಡುವಂಥ ಸಂಜೀವಿನಿ ವನ, ಅಲರ್ಜಿ ಕಾಯಿಲೆಗಳನ್ನು ವಾಸಿ ಮಾಡುವಂಥ ಧನ್ವಂತರಿ ವನ, ಈ ರೀತಿ ಒಂದಕ್ಕಿಂತಲೂ ಒಂದು ವಿಭಿನ್ನವಾದಂಥ ಯೋಜನೆಗಳು. ಐತಿಹಾಸಿಕ ಬೆಂಗಳೂರು ಮಹಾನಗರದಲ್ಲೇ ಅತ್ಯಂತ ಹಳೆಯದಾದಂಥ ಕೆರೆ, ಐ ಅತಿ ಹೆಚ್ಚು ಇತಿಹಾಸ ಇರ್ತಕ್ಕಂಥ ಸಾವಿರದ ನಾನ್ನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಬೆಂಗಳೂರು ಮಹಾನಗರದ ಅತ್ಯಂತ ಹಳೆಯ ಕೆರೆ ಯಡಿಯೂರು ಕೆರೆ.
ಯಡಿಯೂರು ಕೆರೆ.
ಯಡಿಯೂರು ಕೆರೆ ಇಲ್ಲಿ ನಾಟ್ಯರಾಣಿ ಶಾಂತಲ ಬಂದು ಹೊಯ್ಸಳ ಹೊಯ್ಸಳ ಚಕ್ರೇಶ್ವರ ವಿಷ್ಣುವರ್ಧನನ ಪಟ್ಟದ ರಾಣಿ, ಆಕೆ ಇಲ್ಲಿ ಬಂದು ಯಡಿಯೂರು ಕೆರೆಯಲ್ಲಿ ಮಿಂದು ಯಡಿಯೂರು ಗ್ರಾಮದಲ್ಲಿರ್ತಕ್ಕಂಥ ಅತ್ಯಂತ ಪುರಾತನ ದೇವಿ ಪಟಾಲಮ್ಮನ ತವರು ಯಡಿಯೂರು, ಅಲ್ಲಿ ಗಾಂಧಮ್ಮ ಅಥವಾ ಗಾಂಧಾಳಮ್ಮ ಅಂತ ಕರಿತೀವಿ, ಅದರ ಪೂಜೆ ಮಾಡಿಸಿ ಅಲ್ಲಿದ್ದಂಥ ಅನ್ನಛತ್ರದಲ್ಲಿ ನೂರಾರು ಜನಕ್ಕೆ ಅನ್ನ ಸಂತರ್ಪಣೆ ಮಾಡಿರುವಂಥ ಶಾಸನ ಕೂಡ ಇದೆ. ಸಾವಿರದ ನೂರ ಹದಿನೇಳರಲ್ಲಿ ಆಕೆ ಮಾಡಿರುವಂಥದ್ದು. ಈ ಒಂದು ಐತಿಹಾಸಿಕ ಯಡಿಯೂರು ಕೆರೆಯನ್ನು ಬೆಂಗಳೂರು ಮಹಾನಗರದ ಪಕ್ಷಿಧಾಮವನ್ನಾಗಿ ಮಾಡಬೇಕು ಅಂತೇಳಿ ಬಾನಾಡಿ ಮರಳಿ ಬಾಗೂಡಿಗೆ ಅನ್ನೋ ಒಂದು ಯೋಜನೆಯ ಹೆಸರಿನಲ್ಲಿ ಅದನ್ನು ಪರಿ ಪಕ್ಷಿಧಾಮವನ್ನು ಪರಿವರ್ತನೆ ಮಾಡಿದ್ವಿ. ಬೆಂಗಳೂರು ಮಹಾನಗರದ ರಂಗನತಿಟ್ಟು ಅಂತ ಅದನ್ನು ಇವತ್ತು ಕರೀತಾರೆ. ಇವತ್ತು ಐವತ್ತೊಂಬತ್ತು ದೇಶಗಳಿಂದ ನೂರ ಐವತ್ತ್ಮೂರು ಪ್ರಭೇದದ ಪಕ್ಷಿಗಳು ಅಲ್ಲಿ ವಲಸೆ ಬಂದು ತಮ್ಮ ಸಂತಾನೋತ್ಪತ್ತಿ ಮಾಡುವಂಥ ಕೆಲಸ ಮಾಡ್ತಾ ಇರುವಂಥದ್ದು ಅದ್ಭುತವಾದಂಥ ತಾಣ. ನೀರು ಕೂಡ ಬೆಂಗಳೂರು ಮಹಾನಗರದಲ್ಲಿರ್ತಕ್ಕಂಥ ನೂರ ಎಂಬತ್ತೇಳು ಕೆರೆಗಳಲ್ಲಿ ಅತ್ಯಂತ ಪರಿಶುದ್ಧವಾಗಿರ್ತಕ್ಕಂಥ ಕೆರೆ, ನೀರನ್ನು ಹೊಂದಿರತಕ್ಕಂಥ ಕೆರೆ ಅಂತ ಹೇಳಿ ಪೆಲಿಕಾನ್ ಪಕ್ಷಿ ಎಲ್ಲಿ ಬರುತ್ತೆ ಅಲ್ಲಿ ನೀರು ಪರಿಶುದ್ಧವಾಗಿದೆ ಅಂತ ಆ ಪೆಲಿಕಾನ್ ಪಕ್ಷಿಗಳಿರ್ತಕ್ಕಂಥ ಒಂದು ಯಡಿಯೂರು ಕೆರೆ ಅದನ್ನು ಮಾಡಿರ್ತಕ್ಕಂಥದ್ದು. ನಮ್ಮ ಬಡ ಮಕ್ಕಳು ಒಂದು ಫೈವ್ ಸ್ಟಾರ್ ಮಾದರಿಯಾಗಿರ್ತಕ್ಕಂಥ ಶಾಲೆಯಲ್ಲಿ ಓದಬೇಕು ಅಂತ ಹೇಳಿ ತ್ಯಾಗರಾಜ ನಗರ ಬಡಾವಣೆಯಲ್ಲಿ ಸ್ವಾಮಿ ವಿವೇಕಾನಂದ ಶಾಲೆ ಯಾವುದೇ ಫೈವ್ ಸ್ಟಾರ್ ಹೋಟೆಲ್ಗೂ ಕಡಿಮೆ ಇಲ್ಲದಿರೋ ರೀತಿಯಲ್ಲಿ ನಿರ್ಮಾಣ ಮಾಡಿರುವಂಥ ಒಂದು ಶಾಲೆ, ಪೂರ್ತಿ ಬಡವ್ರ ಮಕ್ಕಳೇ ಇರುವಂಥದ್ದು. ಅದು ಕುರ್ಮರ ಸಂಘ ನಡ್ಸ್ಕೊಂಬರ್ತಕ್ಕ ಉಚಿತವಾಗಿ ವಿದ್ಯಾಭ್ಯಾಸ ಕೊಡ್ತಾ ಇರ್ತಕ್ಕಂಥದ್ದು. ಹಾಗೆ ನಮ್ಮ ಇವರು ಬಡ ಮಕ್ಕಳಿಗೆ ಇವತ್ತು ಕೊರೋನಾ ಸಂದರ್ಭದಲ್ಲಿ ಪ್ರತಿಯೊಂದು ದಿನಕ್ಕೆ I C ಯುಗೆ ಒಂದು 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 ಕಾಲು ಲಕ್ಷ, ಒಂದೂವರೆ ಲಕ್ಷ ಚಾರ್ಜ್ ಮಾಡುವಂಥ ಕಾರ್ಪೊರೇಟ್ ಹಾಸ್ಪಿಟ್ಲ್ಗಳಿತ್ತು. ಬಡವ್ರ ಮಕ್ಕಳು ಅಲ್ಲಿ ಆಸ್ಪತ್ರೆಗೆ ಸೇರ್ಸೋಕ್ಕಾಗಲ್ಲ, I C ಯುಗೆ ಸೇರಿಸ್ಬೇಕಾಗುವಂಥ ಪರಿಸ್ಥಿತಿ ಬಂದರೆ ಮಗುನ ಮರ್ತೋಗ್ಬೇಕು, ಇಲ್ಲ ಮನೆ ಮಾರಬೇಕು ಅನ್ನೋ ಪರಿಸ್ಥಿತಿ ಬರುತ್ತೆ ಮಧ್ಯಮ ವರ್ಗದವ್ರಿಗೆ.
ಕರೆಕ್ಟ್.
ಅಂಥ ಒಂದು ಆಸ್ಪತ್ರೆ ನಿರ್ಮಾಣ ಮಾಡಬೇಕು ಅಂಥೇಳಿ ಪ್ರಪಂಚದ ಮೊಟ್ಟ ಮೊದಲ ವೈದ್ಯ ಸುಶ್ರುತ ಅವ್ರ ಹೆಸರಿನಲ್ಲಿ ಸುಶ್ರುತ ಮಕ್ಕಳ ಆಸ್ಪತ್ರೆ, ನಲವತ್ತು ಹಾಸಿಗೆ, ಇಪ್ಪತ್ತು I C U, ಮೂರು ಆಪ್ರೇಷನ್ ಥಿಯೇಟರ್ ಇರ್ತಕ್ಕಂಥ ಸುಶ್ರುತ ಮಕ್ಕಳ ಆಸ್ಪತ್ರೆ, ಬೆಂಗಳೂರಿನ ಮೊಟ್ಟ ಮೊದಲ ಉಚಿತ ಡಯಾಲಿಸಿಸ್ ಕೇಂದ್ರ ಸುಶ್ರುತ ಡಯಾಲಿಸಿಸ್ ಕೇಂದ್ರವನ್ನು ಮಾಡಿರ್ತಕ್ಕಂಥದ್ದು.
I A S, I P S, I F S, I R S, K A S ಮಾಡುವಂಥ ಕನಸು ಎಲ್ಲರಿಗೂ ಇರ್ತದೆ. ಆದರೆ ಮನೆ ಕೆಲಸ ಮಾಡೋರು, ಕೂಲಿ ಕೆಲಸ ಮಾಡೋರು, ಅರೆ ಕೆಲಸ ಮಾಡುವಂಥ ಇಂಥ ಕೂಲಿ ಕಾರ್ಮಿಕರ ಮಕ್ಕಳು ಕೂಡ ಈ ಯು ಪಿ ಎಸ್ ಸಿ ಮತ್ತು ಕೆ ಪಿ ಎಸ್ ಸಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ತೇರ್ಗಡೆ ಆಗಿ I A S, I P S, I F S, I R S, K S ಅಧಿಕಾರಿಗಳಾಗಲಿ ಅಂತ ಹೇಳಿ ನಾವು ಕೇವಲ ಅರವತ್ತು ಸಾವಿರ ರೂಪಾಯಿ ಅಷ್ಟೇ ಫೀಸು. ಇವತ್ತು ದೊಡ್ಡ ದೊಡ್ಡ ಕಾನ್ವೆಂಟ್ ಸ್ಕೂಲ್ ಶಾಲೆಗಳಲ್ಲಿ ತಿಂಗಳು ವರ್ಷಕ್ಕೆ ಎರಡು ಮೂರು ನಾಲ್ಕು ಲಕ್ಷ ರೂಪಾಯಿ ಫೀಸ್ ಇರುವಂಥ, ಶುಲ್ಕ ಇರುವಂಥ ಈ ಸಂದರ್ಭದಲ್ಲಿ ಕೇವಲ ಅರವತ್ತು ಸಾವಿರ ರೂಪಾಯಿಗೆ ಅವರಿಗೆ ಸಂಪೂರ್ಣ ಆ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿಯನ್ನು ಕೊಡುವಂಥ Sardar Vallabhbhai Academy for Civil Service Courses ಅಂತ ಅದನ್ನು ಆರ್ ವಿ ಯೂನಿವರ್ಸಿಟಿ ಅಂತ ಮಹಾಸಂಸ್ಥೆಗೆ ಅದನ್ನು ಕೊಟ್ಟು ಅದನ್ನು ನಡ್ಸ್ಕೊಂಬರ್ತಾ ಇರೋಂಥದ್ದು. ಇವತ್ತು ಎಲ್ಲ ಮನೆ ಅಪ್ಪಂದರಿಗೆ, ತಾಯಿ ತಂದೆ ತಾಯಂದರಿಗೆ ತಮ್ಮ ಮನೆ ಹೆಣ್ಮಕ್ಳ ಮದುವೆಯನ್ನು ದೊಡ್ಡದಾದಂಥ ವೈಭವವಾಗಿರ್ತಕ್ಕಂಥ ಚೌಲ್ಟ್ರಿಗಳಲ್ಲಿ ಕಲ್ಯಾಣ ಮಂಟಪ ಮದುವೆ ಮಾಡಿಕೊಡ್ಬೇಕು ಅನ್ನೋದು ಬೇರೆಯವರು ಅವರು ಗಂಡು ಕಡೆಯವರು ಕೂಡ ಅದೇ ಅಪೇಕ್ಷೆ ಇರುತ್ತೆ, ಒಳ್ಳೆ ಕಡೆ ಮದುವೆ ಮಾಡಿಕೊಡಿ ಅನ್ನೋ ಅಂಥದ್ರಲ್ಲಿ. ಇವತ್ತು ಹನ್ನೆರಡು ಲಕ್ಷ, ಹದಿನೈದು ಲಕ್ಷ, ಹದಿನಾರು ಲಕ್ಷ ಬಾಡಿಗೆ ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಯಾವುದೇ ಖಾಸಗಿ ಕಲ್ಯಾಣ ಮಂಟಪಗಳು ಕಡಿಮೆ ಇಲ್ಲದ ರೀತಿಯಲ್ಲಿ Bengaluru B B M P ವ್ಯಾಪ್ತಿಯಲ್ಲಿ ಅತ್ಯಂತ ದೊಡ್ಡದಾದಂಥ ಒಂದು ಕಲ್ಯಾಣ ಮಂಟಪವನ್ನು ನಾವು ಕೇವಲ ಮೂವತ್ತು ಸಾವಿರ ರೂಪಾಯಿಗೆ ಸಂಪೂರ್ಣ ಹವಾನಿಯಂತ್ರಿತ, ಎಂಟುನೂರು ಜನ ರಿಸೆಪ್ಷನಲ್ಲಿ ಕೂತ್ಕೊಳ್ಳೋಂಥದ್ದು, ಐನೂರ ಇಪ್ಪತ್ತಾರು ಜನ ಒಂದೇ ಸಾರಿ ಊಟ ಮಾಡುವಂಥ ಡೈನಿಂಗ್ ಹಾಲನ್ನು ಇರ್ತಕ್ಕಂಥ, ಹನ್ನೆರಡು ರೂಮ್ಗಳಿರ್ತಕ್ಕಂಥ ಒಂದು ಬೃಹತ್ತಾದಂಥ ಆನಾ ಕೃಷ್ಣರಾವ್ ಸಮುದಾಯ ಭವನವನ್ನು ನಾವು ನಿರ್ಮಾಣ ಮಾಡ್ತಾ ಇರೋಂಥದ್ದು. ಮೇಲ್ಗಡೆ ಸಾಂಸ್ಕೃತಿಕ ಚಟುವಟಿಕೆಗಳು ಇನ್ನು ಎರಡು ಇದೇ ವರ್ಷ ನವೆಂಬರ್ ಒಂದನೇ ತಾರೀಕು ಅದರದ್ದು ಲೋಕಾರ್ಪಣೆ ಮಾಡುವಂಥದ್ದು.
ನಿರ್ಮಾಣ ಆಗಿದೆಯಾ? ಆಗ್ತದೆ.
ಆಡಿಟೋರಿಯಂ ಒಂದು ಇರಬೇಕು ಅಂತ ಹೇಳಿ ಸಿನಿಮಾಗಳು, ರಂಗಭೂಮಿ ಚಟುವಟಿಕೆಗಳು, ಸಿನಿಮಾ ಪ್ರೀ ರಿಲೀಸ್ ಕಾರ್ಯಕ್ರಮಗಳು, ರಂಗಭೂಮಿ ಕ ಚಟುವಟಿಕೆಗಳು ಅಥವಾ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನೃತ್ಯ, ಇದು ಸಾಂಸ್ಕೃತಿಕ ಅಂದರೆ ಸಂಗೀತ ತರಬೇತಿ, ನೃತ್ಯ ತರಬೇತಿ ಈ ಥರದ್ದು ಕೊಡುವಂಥದ್ದಕ್ಕೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಆಡಿಟೋರಿಯಮನ್ನು ನಾವು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅದನ್ನು ಇಲ್ಲಿ ಹಾಗೆ ಇದರಲ್ಲಿ ತಂತ್ರಜ್ಞಾನದಲ್ಲಿ ನಾವು ಎಷ್ಟು ಮುಂದಕ್ಕಿದ್ದೀವಿ ಮುಂದೆ ಇದ್ದೀವಿ ಅಂತ ಹೇಳಿ ಪರ್ತ್ ಕ್ರಿಕೆಟ್ ಸ್ಟೇಡಿಯಂ ಅದು ಬೃಹತ್ತಾದಂಥದ್ದು, ಅದರಲ್ಲಿ ನಮ್ಮದು ಅಷ್ಟಿಲ್ಲ, ಅದರಲ್ಲಿ ಕಾಲು ಭಾಗ ಮಾತ್ರ ಇರುವಂಥದ್ದು. ಆಟೋ ರಿಟ್ರಾಕ್ಟಬಲ್ ಟೆಕ್ನಾಲಜಿ ಅಂತ ಹೇಳಿ ತನ್ನಂತಾನೇ ಚಾವಣಿ ಮೇಲ್ಗಡೆ ಮುಚ್ಕೊಳ್ಳೋಂಥದ್ದು.
ಓಹೋ
ಹೊರಾಂಗಣ ಕ್ರೀಡಾಂಗಣ ಇರುತ್ತೆ. ಮಳೆ ಏನಾದ್ರು ಪ್ರಾರಂಭ ಆದರೆ ಕಾರ್ಯಕ್ರಮ ನಡೆಯೋ ಸಂದರ್ಭದಲ್ಲಿ ಒಂದೇ ಒಂದು ಸ್ವಿಚ್ ಆನ್ ಮಾಡಿದ ತಕ್ಷಣ ಎರಡು ಸೆಕೆಂಡಲ್ಲಿ ಇಡೀ ಕ್ರೀಡಾಂಗಣ ನಲವತ್ತಡಿ ಎತ್ತರಕ್ಕೆ ಸಂಪೂರ್ಣ ಚಾವಣಿ ಮುಚ್ಕೊಂಡು ಒಳಾಂಗಣ ಕ್ರೀಡಾಂಗಣ ಪರಿವರ್ತನೆ ಆಗುವಂಥದ್ದು. ಅಟ್ ಅಟಲ್ ಬಿಹಾರಿ ವಾಜಪೇಯಿ ಕ್ರೀಡಾಂಗಣ ಈ ಇಲ್ಲ, ಇಡೀ ಇಡೀ ಪರ್ ಪರ್ತ್ ಕ್ರಿಕೆಟ್ ಸ್ಟೇಡಿಯಂ ಮಾತ್ರ ಇರುವಂಥದ್ದು ಏಷ್ಯಾದ ಮೊಟ್ಟ ಮೊದಲ ಆಟೋ ರಿಟ್ರಾಕ್ಟಬಲ್ ಟೆಕ್ನಾಲಜಿ ಇರ್ತಕ್ಕಂಥದ್ದು.
ಓ ಬೆಂಗಳೂರಲ್ಲಿ ಅದು ಅಂಥದ್ದೇನಿಲ್ಲ.
ಇಲ್ಲಿ ಬೆಂಗಳೂರು ಮ ಕರ್ನಾಟಕ ರಾಜ್ಯದ number one badminton academy Navatara Navatara badminton academy ಇದೆ. ಧ್ರುವತಾರೆ ಟೇಬಲ್ ಟೆನ್ನಿಸ್ ಅಕಾಡೆಮಿ ಇದೆ. ಧ್ರುವತಾರೆ ಟೇಬಲ್ ಟೆನ್ನಿಸ್ ಅಕಾಡೆಮಿ ನಿರಂತರವಾಗಿ ಮೂರು ವರ್ಷದಿಂದ ವಿಶ್ವ ಚಾಂಪಿಯನ್ ನಮ್ಮ ಅಲ್ಲಿನ ತರಬೇತಿ ಪಡೀತಾ ಇರ್ತಕ್ಕಂಥ ಯಶಸ್ವಿನಿ ಅಂತ ಒಂದು ಹೆಣ್ಮಗಳು ಆಗಿರುವಂಥದ್ದು. ಹಾಗೆ ಇವಾಗ ಸುಭಾಷ್ ಚಂದ್ರ ಬೋಸ್ ಸ್ಕೇಟಿಂಗ್ ಅಕಾಡೆಮಿಯನ್ನು ಈಗ ನಿರ್ಮಾಣ ಮಾಡಿದ್ದೀವಿ. ಈ ರೀತಿಯ ಯೋಜನೆಗಳನ್ನು ನಿರಂತರವಾಗಿ ಇನ್ನು ಹತ್ತಾರು ವರ್ಷಗಳ ಕಾಲ, ಹತ್ತಾರು ಐದಾರು ದಶಕಗಳ ಕಾಲ ಶಾಶ್ವತವಾಗಿರುವಂಥ ಯೋಜನೆಗಳನ್ನು ಯಡಿಯೂರು ವಾರ್ಡಲ್ಲಿ ನಾವು ಅನುಷ್ಠಾನಕ್ಕೆ ತೊಗೊಂಬರುವಂಥದ್ದು ಕೆಲಸ ಮಾಡಿದ್ದೀವಿ. ಪ್ರಕೃತಿ ಮೇಲೆ ನಿರಂತರವಾಗಿ ಮನುಷ್ಯ ದೌರ್ಜನ್ಯ ಮಾಡ್ತಾ ಇರೋದ್ರಿಂದ ಇವತ್ತು ಪ್ರಾಕೃತಿಕ ವಿಕೋಪಗಳು ಹೆಚ್ಚಿಗೆ ಆಗಿರೋದ್ರಿಂದ ಜಲಸಂಪತ್ತನ್ನು ನಾಶ ಮಾಡೋದು, ಅರಣ್ಯ ಸಂಪತ್ತನ್ನು ನಾಶ ಮಾಡೋದು, ಮತ್ತು ಬೆಟ್ಟಗುಡ್ಡಗಳನ್ನು ನಾಶ ಮಾಡೋದ್ರಿಂದ ಯಾವ ರೀತಿ ಆಗ್ತಾಯಿದೆ, ಮುಂದಿನ ಪೀಳಿಗೆ ಏನೇನು ಎದುರಿಸ್ಬೇಕಾಗತ್ತೆ ಅಂತೇಳಿ ಜನರಿಗೆ ಹಿಂದಿನ ಪೀಳಿಗೆಗೆ ತೋರಿಸ್ಕೊಡೋವಂಥ ನಮ್ಮ ಪ್ರಕೃತಿವನ, ಈ ರೀತಿಯ ಒಂದಕ್ಕಿಂತಲೂ ಒಂದು ವಿಭಿನ್ನವಾಗಿರ್ತಕ್ಕಂಥ ಯೋಜನೆಗಳನ್ನು ಸಾಕಾರಗೊಳಿಸೋದ್ರ ಜೊತೆಗೆ ಇದೆಲ್ಲದಕ್ಕಿಂತ ನನಗಲ್ಲಿ ಈ ಯೋಜನೆಗಳ ಅನುಷ್ಠಾನಗೊಳಿಸಿರೋದು ತುಂಬ ಖುಷಿಯಾಗಿರುವಂಥದ್ದು. ಅಂದರೆ ಇದೆಲ್ಲ ನಮ್ಮ ಕರ್ತವ್ಯ, ಮಾಡಲೇಬೇಕು. ಜನಕ್ಕೆ ಏನು ಯಾವ ನಂಬಿಕೆ ಇಟ್ಕೊಂಡು ನಮ್ಮನ್ನು ಜನ ಆಯ್ಕೆ ಮಾಡಿದ್ದಾರೆ ಅವ್ರಿಗೆ ನಾವು ಶಾಶ್ವತವಾಗಿರುವಂಥದ್ದು, ವಿಭಿನ್ನವಾಗಿರುವಂಥ ಯೋಜನೆಗಳನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಮಾಡಿರೋದು. ಆದರೆ ಇಡೀ ರಾ ಇಡೀ ದೇಶದಲ್ಲಿ ಕಸದಿಂದ ವಿದ್ಯುತ್ ಶಕ್ತಿಯನ್ನು ತಯಾರು ಮಾಡ್ತಾ ಇರ್ತಕ್ಕಂಥ ಏಕೈಕ ವಾರ್ಡು ಯಡಿಯೂರು ವಾರ್ಡು. ನಮ್ಮಲ್ಲಿ ಸಂಗ್ರಹ ಆಗೋ ಐದು ಟನ್ ಹಸಿ ತ್ಯಾಜ್ಯದಿಂದ ಪ್ರತಿನಿತ್ಯ ನಾವು ಗಂಟೆಗೆ ಇನ್ನೂರೈವತ್ತು ಕಿಲೋವ್ಯಾಟ್ನಂತೆ ಪ್ರತಿನಿತ್ಯ ಹನ್ನೆರಡು ಗಂಟೆಗಳ ಕಾಲ ಮೂರು ಸಾವಿರ ಕಿಲೋವ್ಯಾಟ್ ವಿದ್ಯುತ್ ಶಕ್ತಿಯನ್ನು ಉತ್ಪಾದನೆ ಮಾಡ್ತಾ ಹದಿನಾರು ಉದ್ಯಾನವನಗಳಿಗೆ ಬೆಸ್ಕಾಂ ಪವರನ್ನು ತೆಗೆದು ಬೆಸ್ಕಾಂ ಪವರ್ ಫ್ರೀ ಮಾಡಿದ್ದೀವಿ. ನಮ್ಮ ವಿದ್ಯುತ್ ನಮ್ಮ ಯಡಿಯೂರು ಜೈವಿಕ ಅನಿಲ ಘಟಕದಿಂದ ಉತ್ಪಾದನೆ ಮಾಡುವಂಥ ವಿದ್ಯುತ್ ಶಕ್ತಿಯಿಂದ ಸಾವಿರದ ಎಂಟುನೂರು ಕಿಲೋವ್ಯಾಟ್ ವಿದ್ಯುತ್ ಶಕ್ತಿಯಿಂದ ಈ ಹದಿನಾರು ಉದ್ಯಾನವನಗಳು ಮತ್ತು ಎರಡೂವರೆ ಕಿಲೋಮೀಟರ್ ಉದ್ದದ ಪಾದಚಾರಿ ಮಾರ್ಗಗಳಿಗೆ ನಾವು ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸುವಂಥದ್ರ ಮೂಲಕ, ಅದ್ರ ಜೊತೆಗೆ ಬೆಂಗಳೂರಿನ ದಕ್ಷಿಣ ವಲಯದಲ್ಲಿ ಆರು ವಿಧಾನಸಭಾ ಕ್ಷೇತ್ರಗಳು, ನಲವತ್ತ ಆರು ನಲವತ್ತ್ನಾಲ್ಕು ವಾರ್ಡ್ಗಳಿದೆ, ಇನ್ನೂರ ಐವತ್ತಾರು ಉದ್ಯಾನವನಗಳು ಈ ಆರು ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿರುವಂಥದ್ದು.